ನಾಡಪ್ರಭುವಾಗಿ ಇತಿಹಾಸದ ಪುಟಗಳಲ್ಲಿ ಭಾರತದ ಇತಿಹಾಸವನ್ನ ಅಥವಾ ಒಂದು ಮುಂದಕ್ಕೆ ಹೋಗಿ ವಿಶ್ವದ ಇತಿಹಾಸವನ್ನ ಗಮನಿಸಿದ್ರೆ ಒಬ್ಬ ನಾಡಿನ ದೊರೆಯಾಗಿ ಇಷ್ಟೊಂದು ದೂರದೃಷ್ಟಿಯುಳ್ಳಂತ ನಾಯಕ ಅಂತ ಯಾರಾದ್ರೂ ಇದ್ರೆ ಅದನ್ನ ಸಂಶೋಧನಾತ್ಮಕ ನೆಲೆಯಲ್ಲೂ ಕೂಡ ಹೇಳೋದಾದ್ರೆ ಅದು ಕೆಂಪೇಗೌಡರು ಅಂತೇಳಿ ಎದೆ ತಟ್ಕೊಂಡು ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ನಾನಿಲ್ಲಿ ಯಾವುದೇ ಅತಿಶಯೋಕ್ತಿಯಿಂದ ಹೇಳ್ತಾ ಇಲ್ಲ. ನನ್ನ ಭಾಷಣದ ಕೊನೆಯಲ್ಲಿ ಒಂದು ಅಂಶವನ್ನ ನಾನು ಹೇಳ್ತೇನೆ. ಬಹಳ ಮುಖ್ಯವಾಗಿ ಕೆಂಪೇಗೌಡರನ್ನ ಇತ್ತೀಚಿನ ದಿನಮಾನಗಳಲ್ಲಿ ಸರ್ಕಾರ ಆಚರಣೆ ಮಾಡ್ತಾ ಇರೋದು ಇತ್ತೀಚೆಗೆ. ಯಾಕೆ ಬಹಳ ಹಿಂದಿಂದನೂ ಇರಲಿಲ್ಲ ಆ ಥರದ್ದು ಅಂತ ಹೇಳಿದ್ರೆ, ಬಹುತೇಕ ಭಾರತದ ಇತಿಹಾಸ ಬ್ರಿಟಿಷರಿಂದ ನಿರ್ಮಾಣ ಆಗಿದೆ ಒಂದಷ್ಟು ಇತಿಹಾಸವನ್ನ ಕೆದಕ್ತಾ ಹೋದ್ರೆ. ಆಮೇಲೆ ಆ ಕಾಲಘಟ್ಟದಲ್ಲಿ ಯಾರು ಮುಂಚೂಣಿಲಿದ್ರು, ಯಾರು ರಾಜನ ಆಸ್ಥಾನದಲ್ಲಿದ್ರು, ಅವ್ರಿಗೆ ಹೇಗ್ ಬೇಕು ಹಾಗೆ ಇತಿಹಾಸವನ್ನ ಕೆಲವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರು ಬೇಕಾದವ್ರನ್ನ ಮೇಳೈಸಿದ್ದಾರೆ, ಅವರು ಬೇಡವಾದಂಥವ್ರನ್ನ ಕಡೆಗಣಿಸಿದ್ದಾರೆ. ಅದರಲ್ಲಿ ಒಂದು ವರ್ಗ ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯ ಕಲಿಸದಿರುವ ಪಾಠವನ್ನ ಕಲಿಸ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ನಾನು ತಿಳಿದ ಮಟ್ಟಿಗೆ ಅದು ಹಸಿವು. ಆ ಹಸಿವನ್ನ ನೀಗಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ರೈತನಿಗೆ, ಶೂದ್ರನಿಗೆ. ಅಂತಹ ಶೂದ್ರರ ಒಬ್ಬ ನಾಡ ಪ್ರಭುವನ್ನ ಬಹಳ ಇವತ್ತಿಗೂ ಸರಿಯಾದ ರೀತಿ ಸಂಶೋಧನೆಗಳಾಗ್ತಾ ಇಲ್ಲ ಕೆಂಪೇಗೌಡರ ಬಗ್ಗೆ. ಅನೇಕ ಅಧ್ಯಯನ ಪೀಠಗಳಿರ್ಬಹುದು ಅಥವಾ ಇನ್ನೊಂದಿರ್ಬಹುದು, ಅದ್ರ ಬಗ್ಗೆ ನಾನು ಕೊನೆಯಲ್ಲಿ ಹೇಳ್ತೀನಿ. ಯಾಕೆ ಈ ರೀತಿ ಆಗ್ತಾ ಇದೆ ಎನ್ನುವಂಥದ್ದನ್ನ ಆನಂತರದಲ್ಲಿ ಹೇಳುವಂತ ಸಂದರ್ಭದಲ್ಲಿ ಕೆಂಪೇಗೌಡರು ಕ್ರಿಸ್ತಶಕ 1510 ಜೂನ್ 27ರಂದು ಜನಿಸಿದ್ರು. ಅದು ಕೂಡ ಇತ್ತೀಚೆಗೆ ಇತಿಹಾಸಕಾರರು ಅವರೇ ಆದಂತ ಒಂದು ಡೇಟನ್ನ ಫಿಕ್ಸ್ ಮಾಡಿರ್ತಕ್ಕಂಥದ್ದು. ಇನ್ನೂ ಕೂಡ ಸಂಶೋಧನೆ ಆಗ್ಬೇಕು. ಆ ಸಂಶೋಧನೆ ಯಾಕೆ ಆಗ್ಬೇಕು ಅಂತ ಹೇಳಿದ್ರೆ, ಒಂದು ನಾಡಪ್ರಭುವಾಗಿ ಒಬ್ಬ ರಾಜ ಮನೆತನದವರು ಮಾಡದಿರುವ ಸಾಧನೆಯನ್ನ ಒಬ್ಬ ಸಾಮಂತ ರಾಜನಾಗಿದ್ಕೊಂಡು, ಆಮೇಲೆ ಇನ್ನೊಂದು ಬಹಳ ಜ್ಞಾಪಕ ಇಟ್ಕೋಬೇಕು, ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರು ಅಷ್ಟೇ ಇವರು, ವಿಜಯನಗರ ಅರಸರ ಸಾಮಂತ ರಾಜರು ಅಷ್ಟೇ. ಇವರೇ ರಾಜರಾಗಿದ್ರೆ ಇನ್ನೇನ್ ಮಾಡ್ತಾ ಇದ್ರು, ರಾಜರಾಗಿದ್ರೆ ಏನ್ ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ತೆಗೆದುಕೊಂಡ ಸಂದರ್ಭದಲ್ಲಿ ಇವರು ಮೂಲತಃ ನಮ್ಮ ಕೋಲಾರದಿಂದ ಹಿಡಿದು ಕುಣಿಗಲ್ವರೆಗೆ, ಈ ಕಡೆ ರಾಮನಗರದವರೆಗೆ, ಇನ್ನೂ ಚನ್ನಪಟ್ಟಣ ಈ ಕಡೆ ಎಲ್ಲವೂ ಕೂಡ ಇವರ ಆಡಳಿತ ಕೇಂದ್ರಗಳಾಗಿದ್ವು ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಾಗ್ತದೆ.